ಚೌತಿ ಹಬ್ಬ ಸಮೀಪಿಸುತ್ತಿದ್ದಂತೆಯೇ ಶ್ರೀ ಗಣೇಶೋತ್ಸವ ಆಚರಣೆಗೆ ಪೂರ್ವ ಭರ್ಜರಿ ಸಿದ್ಧತೆ ನಡೆಯುತ್ತದೆ. ಅದರಂತೆಯೇ ಹೊಸದುರ್ಗ ಪಟ್ಟಣದಲ್ಲಿ ದೊಡ್ಡ ಮಟ್ಟದಲ್ಲಿ ನಡೆಯುವ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ, ಓಂ ಗಣಪತಿ ಭಕ್ತಿ ಮಂಡಳಿ ಹಾಗೂ ಗಣೇಶ ಸದನ ಟ್ರಸ್ಟ್ ಈ ಮೂರು ಗಣೇಶೋತ್ಸವಗಳ ಬಹಳ ಅದ್ದೂರಿ ಹಾಗೂ ಪ್ರತಿದಿನ ಸಡಗರದಿಂದ ಕೂಡಿರುತ್ತದೆ. ಕಳೆದ ವರ್ಷಕ್ಕಿಂತ ಈ ಬಾರಿ ಈ ಮೂರು ಗಣಪತಿಗಳು ವಿಭಿನ್ನ ರೀತಿಯಲ್ಲಿ ಹಾಗೂ ವಿಶೇಷವಾಗಿ ಪ್ರತಿಷ್ಠಾಪನೆಗೊಳಿಸಲಿದ್ದು, ಮೂರು ಕಡೆ ಸಹಸ್ರಾರು ಭಕ್ತರು ಆಗಮಿಸುವ ನಿರೀಕ್ಷೆಗೆ ಸಾಕ್ಷಿಯಾಗಲಿದೆ. ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಹಳೆ ಪ್ರವಾಸಿ ಮಂದಿರದ ಬಳಿ ಪ್ರತಿಷ್ಠಾಪನೆಗೆ ಸಿದ್ಧವಾಗಿರುವ 12ನೇ ವರ್ಷದ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಈ ಬಾರಿ ಏಳು ಸರ್ಪದ ಎಡೆ ಮೇಲೆ ಕುಳಿತುಕೊಂಡಿರುವ ಗಣಪತಿಯಾಗಿದ್ದು, ನೋಡುಗರಿಗೆ ಆಕರ್ಷಣೆ ಹುಟ್ಟಿಸುವಂತಿದೆ. ಸೆಪ್ಟೆಂಬರ್ 8ರಂದು ಸೋಮವಾರ ಶ್ರೀ ಸ್ವಾಮಿಯವರ ಬೃಹತ್ ಮೆರವಣಿಗೆ ಮೂಲಕ ವಿಸರ್ಜನೆ ಕಾರ್ಯ ನಡೆಯಲಿದೆ. ಓಂ ಗಣಪತಿ ಭಕ್ತ ಮಂಡಳಿ ಶ್ರೀ ವಿನಾಯಕ ರಂಗಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗಲಿರುವ 22ನೇ ವರ್ಷದ ಓಂ ಗಣಪತಿ ಸಹಸ್ರಾರು ಭಕ್ತರ ಗಮನ ಸೆಳೆಯುತ್ತದೆ. ಪ್ರತಿಷ್ಠಾಪನೆಯ ಸುತ್ತಮುತ್ತ ಗೋಲ್ಡ್ ಬಾಗಿಲು ಮತ್ತು ಕಲರ್ ಕಲರ್ ಗೋಡೆಗಳಿಂದ ಕಂಗೊಳಿಸುತ್ತದೆ. ಸೆಪ್ಟೆಂಬರ್ 4ರಂದು ಗುರುವಾರ ಶ್ರೀ ಸ್ವಾಮಿಯವರ ಬೃಹತ್ ಮೆರವಣಿಗೆ ಮೂಲಕ ವಿಸರ್ಜನೆ ಕಾರ್ಯ ನಡೆಯಲಿದೆ. ಶ್ರೀ ಗಣೇಶ ಸದನ ಟ್ರಸ್ಟ್. ಶ್ರೀ ಗಣೇಶ ಸದನ ಟ್ರಸ್ಟ್ನ ವತಿಯಿಂದ ಪ್ರತಿಷ್ಠಾಪನೆಗೊಂಡಿರುವ 69ನೇ ವರ್ಷದ ಪ್ರನ್ನ ಗಣಪತಿ ಭವ್ಯ ವೇದಿಕೆಯಲ್ಲಿ ಅಲಂಕೃತಗೊಂಡಿದ್ದು, ಬಲಭಾಗದಲ್ಲಿ ಗೌರಿ ಮತ್ತು ಎಡಭಾಗದಲ್ಲಿ ಪರಮೇಶ್ವರನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಸೆಪ್ಟೆಂಬರ್ 4ರಂದು ಗುರುವಾರ ಶ್ರೀ ಸ್ವಾಮಿಯವರ ಮೆರವಣಿಗೆ ಮೂಲಕ ವಿಸರ್ಜನೆ ಕಾರ್ಯ ನಡೆಯಲಿದೆ ಎಂದು ತಿಳಿಸಿದ್ದಾರೆ.